ಹಾಸನ ನಗರದ ಜಾವಾ ಶೋರೂಮ್ನಲ್ಲಿ ಕಳ್ಳತನ ಆಗಿದೆ. 1,29,000 ರೂ ನೇತು ಹಾಕಿದ್ದ ಟೀಶರ್ಟ್ಗಳನ್ನು ಬಿಡದೆ ಕದ್ದೊಯ್ದ ಖದೀಮರು, ದೂರು ದಾಖಲು. ಇದೇ ಫೆಬ್ರವರಿ 3ರ ಮಂಗಳವಾರ ಎಂದಿನಂತೆ ಸಂಜೆ 7 ಗಂಟೆ ಸುಮಾರಿಗೆ ಐಡಿಯಲ್ ಮೋಟಾರ್ಸ್ ಜಾವಾ ಶೋರೂಮ್, ತಣ್ಣೀರುಹಳ್ಳ, ಬಿಎಂ ರಸ್ತೆ, ಹಾಸನ ಸಿಬ್ಬಂದಿಗಳು ಬಾಗಿಲು ಹಾಕಿ ಹೋಗಿದ್ರು. ಮರುದಿನ ಫೆಬ್ರವರಿ 4ರ ಬುಧವಾರ ಎಂದಿನಂತೆ ಬೆಳಗ್ಗೆ 9:30ರ ಸುಮಾರಿಗೆ ಶೋರೂಮ್ ತೆರೆಯಲು ಬಂದ ಸಿಬ್ಬಂದಿಗಳಿಗೆ ಅಚ್ಚರಿಯೊಂದು ಕಾದಿತ್ತು. ಬಲವಾದ ರಾಡಿನಿಂದ ಬೀಗ ಹೊಡೆದು ಗಾಜುಗಳನ್ನು ಪುಡಿ ಪುಡಿ ಮಾಡಿ ಒಳನುಸುಳಿದ ಖದೀಮರು 1,29,000 ಹಣ, ಹೊಸ ಟ್ರೆಂಡಿ ಟೀಶರ್ಟ್ಗಳು ಹಾಗೂ ಇತರೆ ವಸ್ತುಗಳನ್ನ ದೋಚಿ ಪರಾರಿಯಾಗಿದ್ದಾರೆ. ಶೋರೂಮ್ ಒಳ ನುಸುಳಲು ದುರುಳರು ಕೈ ಕಾಲು ಗಾಯವನ್ನ ಮಾಡಿಕೊಂಡಿದ್ದು ರಕ್ತದ ಕಲೆ ಕೂಡ ಚೆಲ್ಲಿದೆ. ಈ ಸಂಬಂಧ ಮ್ಯಾನೇಜರ್ ನವಾಜ್ ಪೊಲೀಸ್ ಅಧೀಕ್ಷಕರಿಗೆ ದೂರು ನೀಡಿದ್ದು ತನಿಖೆ ಪ್ರಗತಿಯಲ್ಲಿದೆ.